ನಮಸ್ತೆ, Panchamuki store ಶರತ್ ಮಾತಾಡ್ತೀನಿ. ಮೇವು ಕೊಡೋದ್ರ ಬಗ್ಗೆ ಒಬ್ಬರು ಕೇಳಿದರು ಪಾವಗಡದಿಂದ, ವೆಂಕಟೇಶ್ ಅಂತ. ಸರ್, ನೀವು ಕುದುರೆ ಮೆಂತೆ ಟಗರುಗಳು ಕೊಡೋದಾದರೆ ಕಮ್ಮಿ ಕೊಡಬೇಕು, 1/3 ಆಫ್ ಮೇವು ಅಂತಂದ್ರಿ ಅಂತ. ಆ್ಯಕ್ಚುಲಿ ಅದು ಹೇಗೆ ಅಂತಂದರೆ, ನಾವೀಗ ಅನಿಮಲ್ ಹಸ್ಬೆಂಡ್ರಿ ಮಾಡ್ತೀವಿ ಅಂದರೆ ಒಂದು ಮರಿಗೆ ಎಷ್ಟು ಮೇವು ಬೇಕಾಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಅದೇ ತುಂಬ ಇಂಪಾರ್ಟೆಂಟು. 10% ಆಫ್ ಬಾಡಿ ವೆಯ್ಟ್ ಅಂತ ಹೇಳ್ತಾರೆ. ಈಗ ಫ್ಯಾಟ್ನಿಂಗ್ ಮಾಡ್ತೀವಿ ಅಂತಂದಾಗ ನಾವು ಇನ್ನೂ ಒಂದು 2% ಜಾಸ್ತಿ ಮಾಡ್ಕೋಬೇಕು. ಈಗ 20 kg ಒಂದು ಮರಿ ಇದೆ ಅಂದರೆ ಅದಕ್ಕೆ 2 kg ಅಷ್ಟು ಆಹಾರ ಬೇಕು, ಇನ್ಕ್ಲೂಡಿಂಗ್ ವಾಟ್ರು ಮತ್ತು ಫೀಡು ಸೇರಿ. ನಾವು ಇನ್ನೂ ಒಂದು 2-3% ಜಾಸ್ತಿ ಮಾಡಿಕೊಂಡ್ರು ಅಲ್ಲಿಗೆ 2.5 kg ಅದು ತಿನ್ಬೇಕಾದ್ರೆ ಚೆಲ್ಲುತ್ತೆ, ವೇಸ್ಟ್ ಮಾಡುತ್ತೆ. ಆ ಥರ ಕ್ಯಾಲ್ಕುಲೇಟ್ ಮಾಡ್ಕೊಂಡು ನಾವು ಮೇವು ಹಾಕ್ಕೋಬೇಕು. ಆಗ ನಮಗೆ ತುಂಬ ಈಸಿ ಆಗುತ್ತೆ. ಮೇವಲ್ಲಿ 3 ವಿಧ ಇರುತ್ತೆ: ಏಕದಳ, ದ್ವಿದಳ ಮತ್ತು ಮರದ ಮೇವು. ಈಗ ಇದು ಕುದುರೆ ಮೆಂತೆ, ಇದು ದ್ವಿದಳ, ಇದು ರೋಟ್ಸು, ಇದು ಬಂದು ಏಕದಳ. ಹೀಗೆ ನಾವು ಕೊಡಬೇಕಾದ್ರೆ ಎರಡೂ ಅಂದರೆ ಸಮತೋಲನ ಆಹಾರ ನಮಗೆ ಹ್ಯೂಮನ್ ಬೀಯಿಂಗ್ಸ್ಗೆ ಹೇಗೆ ಬೇಕೋ, ನಾವು ಸ್ಟಾಲ್ ಫೀಡಿಂಗ್ ಮಾಡೋರು ಇದನ್ನೊಂದನ್ನು ತಿಳ್ಕೊಂಡ್ರೆ ತುಂಬ ಈಸಿಯಾಗಿ ನಮ್ಮ ಅನಿಮಲ್ ಗೈನ್ ಆಗುತ್ತೆ. ಈಗ ಇದಕ್ಕೋಸ್ಕರ ಸಪ್ಲಿಮೆಂಟ್ರು ಇದು ಎಲ್ಲನೂ ಕೊಡಲೇಬೇಕು, ಅದು ಮ್ಯಾಂಡೇಟ್ರ್ ಅಂತ ಅಲ್ಲ. ಕೆಲವೊಂದು ಅನಿಮಲ್ಲು ಗೈನ್ ಆಗದಿಲ್ದಾಗ ಕೊಡಬೇಕು, ನ್ಯಾಚುರಲಾಗಿ ಬರಬೇಕು. ನನಗೆ ಕಾಸ್ಟ್ ಆಫ್ ಇನ್ವೆಸ್ಟ್ಮೆಂಟ್ ಕಮ್ಮಿ ಆಗಬೇಕು ಅಂದಾಗ ನಾವು ಕೊಡೋ ಅಂಥ ಮೇವಲ್ಲಿ ಎಲ್ಲ ಇರಬೇಕು. ಅಂದರೆ ಏಕದಳ, ದ್ವಿದಳ ಮತ್ತು ಮರದ ಮೇವು. ಆಗ ಅನಿಮಲ್ ಚೆನ್ನಾಗಿ ಕನ್ಸ್ಯೂಮ್ ಮಾಡುತ್ತೆ ಮತ್ತು ವೆಯ್ಟ್ ಪುಟಪ್ಪನ್ನು ಚೆನ್ನಾಗಾಗುತ್ತೆ. ಇನ್ ಕೇಸ್ ಒಂದೊಂದು ಅನಿಮಲ್ ವೆಯ್ಟ್ ಪುಟಪ್ ಆಗಲಿಲ್ಲ ಅಂದಾಗ ನೀವು ಸಪ್ಲಿಮೆಂಟ್ರಿಗೆ ಹೋದರೆ ನಿಮಗೆ ಬೆನಿಫಿಟ್ ಅಂತ ಆಗುತ್ತೆ. ಹೇಳಿದರು ಆ ಕುದುರೆ ಮೆಂತೆನ ನಾವು ಡೈರೆಕ್ಟಾಗಿ ಹಾಕಿದ್ರೆ ಎಲ್ಲ ಕೆಳಗೆ ಕೆಳ್ಕೊಳತ್ತೆ ಅಂತ. ಇದನ್ನು ಕಟ್ ಮಾಡೋದು ಹೇಗೆ ಸರ್, ಚಾಪ್ ಕಟ್ರಿಗೆ ಹಾಕಿದ್ರೆ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳಿದರು. ಆ ಚಾಪ್ ಕಟ್ರಿಗೆ ಹಾಕ್ದಂಗೆ ಈ ಥರ ರೇಷ್ಮೆ ಕತ್ತಿಲಿ ಎರಡೆರಡು ಭಾಗ ಮಾಡ್ಕೊಂಡು ಹಾಕಿದ್ರೂ ನೀವು ಇದು ಮಾಡ್ಬೋದು. ನಾವು ಕಟ್ ಮಾಡಿಬಿಟ್ಟೆ ಹಾಕೋದು, ಕಟ್ ಮಾಡ್ದಂಗೂ ಹಾಕ್ಬೋದು, ಆದರೆ ವೇಸ್ಟ್ ಜಾಸ್ತಿ ಆಗುತ್ತೆ ಅಂತಂದಾಗ ನೀವು ಕಟ್ ಮಾಡ್ಕೊಂಡು ಹಾಕೋದು ತುಂಬ ಸೂಕ್ತ. ನೋಡಿ, ಕಟಿಂಗ್ ಇಷ್ಟು ಚಿಕ್ಕ ಚಿಕ್ಕದಾಗಿ ಆದಾಗ ಏನಾಗುತ್ತೆ ಅಂದರೆ ಕುರಿ ಮೇಕೆ ವೇಸ್ಟ್ ಮಾಡ್ದಂಗೆ ಈಸಿಯಾಗಿ ತಿನ್ನುತ್ತೆ. ಹಸುಗಳಿಗಾದರೆ ಕಟ್ ಮಾಡೋ ಅಂಥ ನೆಸೆಸಿಟಿ ಇಲ್ಲ, ಬಟ್ ಕುರಿ ಮೇಕೆಗೆ ಹಾಕ್ತೀವಿ ಅಂದಾಗ ಈ ಥರ ಚಿಕ್ಕದಾಗಿ ಕಟ್ ಮಾಡಿದ್ರೆ ತುಂಬ ಸೂಕ್ತ. ಅಂದರೆ ನಾವು ಅದ್ರದ್ದು ಏನು ಟಬ್ ಇರುತ್ತೆ, ಈ ಥರ ಟಬ್ ಏನಿದೆ ಈ ಟಬ್ಗಳಿಗೆ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ವಿಡಿಯೋ ನೋಡಿ ನನಗೆ ಕಾಲ್ ಮಾಡಿ ಮಾತಾಡಿದ್ದಕ್ಕೆ ತುಂಬ thanks Venkatesh sir. I think ನಿಮಗೆ ಏನು ಡೌಟ್ ಇಲ್ಲ ಅಂತ ಅಂದ್ಕೊತೀನಿ. ಇದ್ದರೆ ದಯವಿಟ್ಟು ಕಾಲ್ ಮಾಡಿ, ನನಗೆ ಗೊತ್ತಿರೋದ್ರ ಬಗ್ಗೆ ನಾನು ಹೇಳ್ತೀನಿ. Thank you so much.